ಇದ್ರೊಳಗೆ ಇನ್ನೊಬ್ಬರದ್ದು ಬಹಳ ದೊಡ್ಡ ಷಡ್ಯಂತ್ರ ಅದ ಪಿ ಎಚ್ ಪೂಜಾರಿ ಅವ್ರದ್ದು ಪಿ ಎಚ್ ಪೂಜಾರಿ ಅವರು ಇಲ್ಲ ಸಲ್ಲದ ಆಪಾದನೆಗಳನ್ನು ಒಬ್ಬ ಮಂತ್ರಿಗಳು ಆ ಮಂತ್ರಿಗಳ ಹೆಸರು ಆಮೇಲೆ ಹೇಳ್ತೀನಿ ಮಂತ್ರಿಗಳ ಆಫೀಸಿನ ಒಳಗೆ ಕುಂತು ಇಲ್ಲೇ ಬೇಕಾ ಬಿಟ್ಟು ತಮ್ಮ ಸಂಸ್ಥೆಗೆ ಜಾಗ ತಗೊಂಡಾರ ಅವರು ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಹದಿನೈದು ವರ್ಷ ಏನು ಪಿ ಎಚ್ ಪೂಜಾರಿ ಅವರು ಹೋಗಿದ್ರು ಕಾಂಗ್ರೆಸ್ಸು ಜೆ ಡಿ ಎಸ್ಸು ಸ್ವತಂತ್ರ ಪಕ್ಷ ಎಲ್ಲ ಮುಗಿಸಿ ಬಂದಾನ ಅವ್ರಿಗೆ ಯಾವ ಪಕ್ಷ ನಿಷ್ಠೆ ಏನು ಏನಿಲ್ಲ ಅವರು ಒಬ್ಬ ಮಂತ್ರಿಗಳ ಆಫೀಸ್ನೊಳಗೆ ಕುಂತು ನನ್ನ ಹೆಸರಿದ್ರೊಳಗೆ ಎಲ್ಲಿ ಬರಬಾರ್ದು ನನ್ನ ಹೆಸರಿದ್ರೊಳಗೆ ಎಲ್ಲಿ ಬರಬಾರ್ದು ನಮಗೆ ಪಾರ್ಟಿ ವ್ಯವಸ್ಥೆಯೊಳಗೆ ನಮ್ಗೆ ತೊಂದರೆ ಬರ್ತದ ನನಗೆ ಈ ರೀತಿಯೆಲ್ಲ ಆಗ್ಯಾವಂತ ಇವರ ಹೆಚ್ಚಿನ ಮಾಹಿತಿಯನ್ನು ಪಿ ಎಚ್ ಪೂಜಾರಿ ಅವರು ಕೊಟ್ಟು ಬಂದಲ್ಲ ಮಂತ್ರಿಗಳ ಆಫೀಸಿನಾಗ ಆ ಮಂತ್ರಿಗಳ ಆಫೀಸಿಂದನೇ ನನಗೆ ಫೋನ್ ಬಂದಿತ್ತು ಇವರು ಯಾವ ಮಂತ್ರಿಗಳ ಆಫೀಸಿನಾಗ ಕುಂತು ಹೇಳಿ ಬಂದರು ಆ ಮಂತ್ರಿಗಳ ಆಫೀಸಿನಾಗಿಂದ ನನಗೆ ಫೋನ್ ಬಂದಿತ್ತು ಇನ್ನೊಂದು ಧನ್ಯವಾದ ಆರ್ ಅವರಿಗೆ ಏನಂತ ಬಿ ಟಿ ಡಿ ಎಕ್ಕ ಎಮ್ ಎಲ್ ಸಿಗಳು ಮೆಂಬರ್ ಇರಲಿಲ್ಲ ಹಿಂದೆ ಜಾಮದಾರ್ ಅವ್ರ ಕಾಲದಲ್ಲಿ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆದಾಗ ಲೋಕಸಭಾ ಸದಸ್ಯರು ವಿಧಾನಸಭಾ ಸದಸ್ಯರು ಮಾತ್ರ ಸದಸ್ಯರಂತ ಮಾಡಿದ್ರು ಅವರು ಇವರು ಎಮ್ ಎಲ್ ಸಿ ಅಲ್ಲೇ ಮೆಂಬರೇ ಇರಲಿಲ್ಲ ಮತ್ತು ಅದ್ರ ಬಗ್ಗೆ ಯಾರು ಹಿಂದೆ ಎಸ್ ಆರ್ ಪಾಟೀಲ್ರಿದ್ದರು ಮತ್ತು ಅರವಿಂದ ಇದ್ದರು ಪಾಂಡಿಗೆ ಅವರಿದ್ದರು ಯಾರೂ ಆ ಪ್ರಶ್ನೆ ಬಂದಿರಲಿಲ್ಲ ಇವರಿಗೆ ಅದೇ ಅದೇನು ಆಸಕ್ತಿನ ಅಲ್ಲೇ ಭಾಳ ದೊಡ್ಡ ಆಸಕ್ತಿ ಕಾಣುತ್ತೆ ಅಲ್ಲಿ ಮೆಂಬರ್ ಆಗೋದು ಅವರಿಗೆ ವಿನಂತಿ ಮಾಡಿಕೊಂಡು ಇವ್ರನ್ನ ಮೆಂಬರ್ ಅಂತ ಮಾಡ್ಯಾರೀಗ ಅವರಲ್ಲಿ ಎಮ್ ಸಿನ ಫಲಾನುಭವಿ ಇವರು ಬಿಟ್ಟಿಡೆಯಕ್ಕೆ ಇವರನ್ನು ಮೆಂಬರ್ ಮಾಡಿದ್ದಕ್ಕೆ ಋಣ ತೀರಿಸುವ ಸಲುವಾಗಿ ಇಂಥ ಇಲ್ಲ ಸಲ್ಲದ ಮಾಹಿತಿಗಳನ್ನು ಕೊಟ್ಟು ಪತ್ರಿಕೆಯಲ್ಲಿ ಹಾಕಿಸಿ ಜನಗಳನ್ನು ತಪ್ಪು ದಾರಿಗೆ ಎಳೆಯುವುದಕ್ಕೆ ಈ ಪಿ ಎಚ್ ಪೂಜಾರಿ ನೇರವಾಗಿ ಕಾರಣ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ ಮತ್ತು ಪಾರ್ಟಿ ಲೆಕ್ಕದಾಗ ನೋವ ತೊಂದರೆ ಬರ್ತತ್ತಂತ ನನ್ನ ಹೆಸರು ಎಲ್ಲಿ ಬರಬಾರ್ದು ಅಂತ ಹೇಳುವಂಥ ಈ ಪಿ ಎಚ್ ಪೂಜಾರಿಗೆ ಏನು ರೋಗ ಬಂದೈತಿ ನಮ್ಮ ಸಂಸ್ಥೆಗಿದೆ ಕೊಟ್ಟಿದ್ದಕ್ಕೆ ಪಕ್ಷ ನಿಷ್ಠೆ ಅಂತೂ ಇಲ್ಲ ಇಲ್ಲ ಹದಿನೈದು ವರ್ಷ ಎಲ್ಲ ಹೊಸು ಪಾರ್ಟಿ ಅಡ್ಡಾಡಿ ಬಂದಿರಿ ಎಲ್ಲ ಪಾರ್ಟಿ ಮುಗಿದು ನಿಮ್ಮ ಎಲ್ಲಿ ಏನೂ ಆಗಲಿಲ್ಲ ಇಲ್ಲಿ ಬಂದು ಎಮ್ ಎಲ್ ಸಿ ಆದ್ರೂ ಇನ್ನೂ ನಿಮ್ಮ ಹಳೆ ಚಾಳಿನ ಬಿಟ್ಟಿಲ್ಲ ಕಾಂಗ್ರೆಸ್ನವ್ರ ಜೋಡಿ ಹೊಂದಾಣಿಕೆ ಮಾಡಿಕೊಂಡು ಬಿಟ್ಟಿಡಿ ಹೇಗೆ ನೀನು ನಮ್ಮ ನಿಮ್ಮ ಮೆಂಬರ್ ಮಾಡ್ಯಾರ ಅಂತೇಳಿ ಅವ್ರ ಜೊತೆ ಕೂಡ್ಕೊಂಡು ಈ ಕಿತಾಪತಿ ಮಾಡೋದನ್ನು ಬಿಟ್ಟರೆ ಚಲೋ ಇಲ್ಲ ಇಲ್ಲ ಇಲ್ಲಂದ್ರೆ ಇದನ್ನು ಮ್ಯಾಗಿನವರು ಯಾರ್ಯಾರ ಗಮನಕ್ಕೆ ತರಬೇಕು ಈಗಾಗಲೇ ತಂದಿದ್ದೀನಿ ಇನ್ನೂ ಬೆನ್ನು ಹತ್ತೀವಿ ನಿಮ್ಮ விடுதல்ல